ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರೋದು ASHOK AGRO STUDIO YouTube ಚಾನಲ್ನ. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಿತ್ರರೇ ಕಾಮನ್ ಆಗಿ ಈ ಒಂದು ಹಸಿ ಮೇವಿನಿಂದ sailage ಅಥವಾ ರಸಮೇವನ್ನು ಮಾಡೋದು ಸೊ ನಮಗೆಲ್ಲ ಕಾಮನ್ನಾಗಿ ಗೊತ್ತಿರುವಂಥ ವಿಷಯ. ಹಸಿ ಮೇವು ಜೋಳದ ಮೇವಾಗಿರ್ಬೋದು, ಮೆಕ್ಕೆಜೋಳ, ಕೋಫೋರು, ಸೊ ಈ ರೀತಿ ನೇಪಿಯರ್ಗಳನ್ನ ಬಳಕೆ ಮಾಡಿಕೊಂಡು ಹಸಿ ಮೇವನ್ನು ಬಳಕೆ ಮಾಡಿಕೊಂಡು ಅದನ್ನು ರಸಮೇವನ್ನು ಮಾಡೋದು ಅಂದರೆ sailage ಮಾಡೋದನ್ನು ಸೊ ಕಾಮನ್ನಾಗಿ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಬಟ್ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ಕಾಮನ್ ಒಂದು 80% ನಮ್ಮ ರೈತ ಸೋದರರಿಗೆ ಗೊತ್ತಿರೋದಿಲ್ಲ ಅನಿಸುತ್ತೆ, ನನಗನ್ಸುತ್ತೆ. ಒಂದು 20% ಆಫ್ ಪೀಪಲ್ಸ್ಗೆ ಗೊತ್ತಿರುತ್ತೆ. ಓಕೆ, ಗೊತ್ತಿಲ್ಲದಿರುವಂತಹ ಈ ಮ್ಯಾಟ್ರನ್ನ ನಿಮಗೆ ತಿಳಿಸ್ಲಿಕ್ಕೆ ಹೋಗ್ತೀನಿ. ಏನು ಅಂತ ಅಂದರೆ, ಒಣಮೇವಿನಿಂದಲೂ ಸಹ ರಸಮೇವನ್ನು ಮಾಡ್ಕೋಬೋದು. ಯಾರಿಗೆಲ್ಲ ಒಣಮೇವಿನ ಒಂದು ಪೂರೈಕೆ ಜಾಸ್ತಿ ಇದ್ದಾಗ, ಹೆಚ್ಚು ಪ್ರಮಾಣದಲ್ಲಿ ಒಣಮೇವಿದ್ದರೆ ಅದನ್ನು ಇನ್ನಷ್ಟು ರಸಭರಿತ ಮೇವನ್ನಾಗಿ ಮಾಡಿಕೊಳ್ಳುವಂಥ ಅವಕಾಶಗಳು ಇದ್ದಾವೆ. ಸೊ ಅಂದರೆ ಹಸಿ ಮೇವಿನಿಂದ ರಸಮೇವು ಮಾಡೋದು ಕಾಮನ್ ಆಗಿದೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಒಣಮೇವಿನಿಂದ ನಾವು ರಸಮೇವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನನಗಂತೂ ತುಂಬ ಯೂಸ್ ಆಗುತ್ತೆ ನಿಮಗೆಲ್ಲ ಅಂತ ನನಗನ್ಸಿದೆ, ನನ್ನ ಅನಿಸಿಕೆ. ಖಂಡಿತ ನಿಮಗೆ ಯೂಸ್ ಇದು. ಓಕೆ, ನನಗೆ ಅಂದರೆ ಒಣಮೇವಿನಿಂದ ನಾವು ರಸಮೇವನ್ನು ಮಾಡ್ಕೊಳ್ಳುವಂಥ ವಿಧಾನ ನಮ್ಗೆ ಹೊಸದು ಅಂತ ಯಾರಿಗೆಲ್ಲ ಅನಿಸುತ್ತೆ ಖಂಡಿತ ನನಗೆ ಕಾಮೆಂಟ್ ಮಾಡಿ. ಈ ಒಂದು ಮಾಹಿತಿ ನಮ್ಗೆ ಇಷ್ಟ ಆಗಿದೆ ಅಂತಂದು ಖಂಡಿತ ನನಗಂತೂ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದೆ ಇಲ್ಲ ಅಂತ ನನಗಂತೂ ಕನ್ಫರ್ಮ್ ಮಾಡ್ಕೋತೀನಿ, ಇಷ್ಟ ಆಗಿದೆ ಇಲ್ವಾ ಅಂತ. ಸೊ ಯಾವ ಒಂದು ವಿಡಿಯೋಗಳಿಗೆ ಹೆಚ್ಚು ಲೈಕ್ ಬರ್ತವೋ ಆ ಒಂದು ಮಾಹಿತಿಯನ್ನು ನಿಮಗೆ ಹೆಚ್ಚು ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಖಂಡಿತ ಲೈಕನ್ನು ಮಾಡಿ. ಓಕೆ, ನಾವು ಮ್ಯಾಟರ್ಗೆ ಬರೋದಾದರೆ ಈ ಒಂದು ಒಣಮೇವಿನಿಂದ ರಸಮೇವು ಮಾಡಲಿಕ್ಕೆ ನಾವು ಏನೆಲ್ಲ ಯಾವ ವಿಧದ ಒಂದು ಹುಲ್ಲನ್ನು ಬಳಕೆ ಮಾಡಬೇಕು, ಮುಖ್ಯವಾಗಿ ಯಾವ ವಿಧದ ಹುಲ್ಲನ್ನು ಬಳಕೆ ಮಾಡಿಕೊಂಡು ರಸಮೇವು ಮಾಡ್ಕೋಬಹುದು ಮತ್ತು ರಸಮೇವು ಮಾಡಬೇಕಾದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೋಬೇಕು, ಎಷ್ಟು ದಿನ ತನಕ ಈ ಒಂದು ರಸಮೇವನ್ನು ಸ್ಟೋರ್ ಮಾಡಬೇಕು, ನಂತರ ನಾವು ಯಾವಾಗ ಕೊಡಬೇಕು, ಮುಖ್ಯವಾಗಿ ಈ ಮೇವನ್ನು ಯಾವ ಒಂದು ರಾಸುಗಳಿಗೆ ಕೊಡಬೇಕು, ಯಾವಕ್ಕೆ ಕೊಡಬಾರ್ದು, ಈ ಒಂದು ರಸಮೇವನ್ನು ಕೊಡೋದ್ರಿಂದ ಏನು ಪ್ರಾಫಿಟ್ ಇದೆ, ಫ್ಯಾಟ್ ಹೆಚ್ಚಾಗುತ್ತಾ ಅಥವಾ ಹಾಲಿನ ಒಂದು ಉತ್ಪಾದನೆ ಹೆಚ್ಚಾಗುತ್ತಾ, ಸೊ ಹಾಗೂ ಇದು ಯಾವುದಕ್ಕೆ ಕೊಡಬಾರ್ದು, ಯಾವ ಸಮಯದಲ್ಲಿ ಕೊಡಬೇಕು ಕೊಡಬಾರ್ದು, ಇವೆಲ್ಲವನ್ನು ಟೋಟಲ್ ಆಗಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೋಗ್ತೀನಿ. ವಿಡಿಯೋವನ್ನು ಕಟ್ ಅಂದರೆ ಸ್ಕಿಪ್ ಮಾಡ್ದಲೆ ಮುಂದಕ್ಕೆ ಹೋಗ್ದಲೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ, ಡೌಟ್ ಕ್ಲಿಯರ್ ಆಗುತ್ತೆ. ಓಕೆ, ವಿಡಿಯೋನ ಸ್ಟಾರ್ಟ್. ನಮ್ಗೆ ಏನೇನು ಬೇಕು ಮುಖ್ಯವಾಗಿ ರಸಮೇವನ್ನು ಮಾಡಲಿಕ್ಕೆ, ಒಣಮೇವಿನಿಂದ ರಸಮೇವು ಮಾಡಲಿಕ್ಕೆ ಮುಖ್ಯವಾಗಿ ನಮ್ಗೆ ಏನೇನು ಬೇಕು ಅಂತಂದರೆ, ನಾವಿಲ್ಲಿ ರಸಮೇವು ಮಾಡಲಿಕ್ಕೆ ಹೋಗ್ತಿರ್ತಕ್ಕಂಥದ್ದು ಭತ್ತದ ಹುಲ್ಲನ್ನು, ಒಣ ಹುಲ್ಲು, ಭತ್ತದ ಒಣ ಹುಲ್ಲು. ಅದರ ಜೊತೆಗೆ ಅಂದರೆ ಎಷ್ಟೆಷ್ಟು ಬೇಕು ಅನ್ನೋದು ಹೇಳ್ತೀನಿ. ಈಗ ನಾವೊಂದು ರಸಮೇವನ್ನು ಮಾಡ್ಕೋಬೇಕು ನಮ್ಮದು ಒಂದು ಇದಕ್ಕೆ ಅಂತ ಅಂದರೆ ಒಂದು ಕ್ವಿಂಟಲ್ನಷ್ಟು, ಒಂದು 100 kgಯಷ್ಟು ಒಣಮೇವು ಭತ್ತದ ಹುಲ್ಲನ್ನು ತೆಗೆದುಕೋತೀವಿ. ಸೊ ಭತ್ತದ ಹುಲ್ಲನ್ನು ಆ ಎಲ್ಲ ರಾಸುಗಳು ನೇರವಾಗಿ ಕೊಟ್ಟರೆ ಸ್ವಲ್ಪ ತಿನ್ನಲಿಕ್ಕೆ ಹಿಂಜರಿತವೆ, ಸ್ವಲ್ಪ ತಿಂದು ಅನಂತರ ಅವುಗಳನ್ನು ತಿನ್ನಲಿಕ್ಕೆ ಹಿಂಜರಿಯುತ್ತೆ. ನಾವು ಅದನ್ನು ಸಂಪೂರ್ಣವಾಗಿ ಅದು ಇಷ್ಟಪಟ್ಟು ತಿನ್ನುವಂತೆ ಮಾಡಬೇಕಂದ್ರೆ ರಸಮೇವಾಗಿ ಮಾರ್ಪಡಿಸಬೇಕು. ಓಕೆ, ಫಸ್ಟ್ ಈಗ ನಮಗೊಂದು 100 kgಯಷ್ಟು ಭತ್ತದ ಹುಲ್ಲನ್ನು ತೆಗೆದುಕೊಂಡಿದ್ದೀವಿ, ಒಣ ಭತ್ತದ ಹುಲ್ಲನ್ನು. ಸೊ ಇದಕ್ಕೆ ನಾವು ಒಂದು 50ರಿಂದ 60 ಲೀಟರ್ನಷ್ಟು ನೀರನ್ನು ತೆಗೆದುಕೋಬೇಕಾಗುತ್ತೆ. ಸೊ ಹಾಗೆಯೇ ಸುಮಾರು 4 kgಯಷ್ಟು ಯೂರಿಯಾವನ್ನು ತೆಗೆದುಕೋಬೇಕಾಗುತ್ತೆ. 4 kg, 1 quintal ಅಂದರೆ 100 kgಯಷ್ಟು ಭತ್ತದ ಹುಲ್ಲಿಗೆ 50ರಿಂದ 60 ಲೀಟರ್ನಷ್ಟು ನೀರು ಪ್ಲಸ್ 4 kgಯಷ್ಟು ಯೂರಿಯಾವನ್ನು. ಸೊ ಇಷ್ಟನ್ನು ತೆಗೆದುಕೊಂಡು ನಾವು ಸೊ ಯೂರಿಯಾವನ್ನು ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಮಗೆ ಒಂದು ದೊಡ್ಡದಾದಂತಹ ಟಾರ್ಪಲಿನ್ ಬೇಕಾಗುತ್ತೆ. ಸೊ ಯಾಕಂದರೆ ಆ ಹುಲ್ಲನ್ನು ಅದರ ಮೇಲೆ ಹರಡಲಿಕ್ಕೆ. ಹಾಗೆಯೇ ಈ ಪಾಲಿಥೀನ್ ಬ್ಯಾಗ್ಗಳು ಬೇಕಾಗುತ್ತೆ ಅವುಗಳನ್ನು ಸ್ಟೋರ್ ಮಾಡಲಿಕ್ಕೆ, ಆ ಹುಲ್ಲನ್ನು ಸ್ಟೋರ್ ಮಾಡಲಿಕ್ಕೆ. ಸೊ ಇಷ್ಟು ನಮಗೆ ಯೂರಿಯಾ, ನೀರು, ಭತ್ತದ ಹುಲ್ಲು, ಟಾರ್ಪಲಿನ್, ಪಾಲಿಥೀನ್ ಬ್ಯಾಗ್ಗಳು. ಸೊ ಇಷ್ಟು ಬೇಕಾಗುತ್ತೆ ನಾವು ರಸಮೇವನ್ನು ಮಾಡಲಿಕ್ಕೆ. ಸೊ ಪ್ರೋಸೆಸ್ ಹೇಗಿರುತ್ತೆ ಅಂತ ಅಂದರೆ, ಒಂದು ಪಾಲಿಥೀನ್ ಶೀಟನ್ನು ಅಂದರೆ ಟಾರ್ಪಲಿನ್ ಶೀಟನ್ನು ವಿಸ್ತಾರವಾಗಿ ಹರಡಿಬಿಟ್ಟು ಸೊ ಅದರ ಮೇಲ್ಭಾಗದಲ್ಲಿ ಹುಲ್ಲನ್ನು ಈಗ ಎಲ್ಲವನ್ನು ಒಂದೇ ಒಮ್ಮೆಲೆ ಹಾಕ್ದಲೆ ಸೊ ಒಂದು 3 ಭಾಗಗಳಾಗಿ ಮಾಡಿಕೊಂಡು ಸೊ ಅದರಲ್ಲಿ ಒಂದು ಭಾಗವನ್ನು ಟಾರ್ಪಲಿನ್ ಶೀಟ್ ಮೇಲೆ ಹರಡಬೇಕಾಗುತ್ತೆ. ಸೊ ಹರಡಿ ನಂತರ ಸೊ ಏನು 50ರಿಂದ 60 ಲೀಟರ್ ನೀರಿಗೆ ನಾವು ಯೂರಿಯಾವನ್ನು ಬೆರೆಸಿ ಚೆನ್ನಾಗಿ ಕರಗುವಂತೆ ಮಾಡಿರ್ತೀವೋ ಆ ನೀರನ್ನು ಆ ಹುಲ್ಲಿನ ಮೇಲೆ ಚಿಮುಕಿಸ್ಬೇಕು. ಸ್ಪ್ರೇ ಮಾಡಿದ್ರೆ ಬೆಸ್ಟಾಗಿ ವರ್ಕ್ ಆಗುತ್ತೆ. ನೀವು ಸ್ಪ್ರೇಯರ್ಗಳನ್ನು ಬಳಕೆ ಮಾಡಿ ಸ್ಪ್ರೇ ಮಾಡಿದ್ರೆ ಓಕೆ ಸೂಪರ್, ಅದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಪ್ರೇಯರ್ ಇಲ್ಲದೆ ಇರೋರು ಚಿಮುಕಿಸ್ತಾ ಹೋದ್ರೂ ಓಕೆ. ಅದಾದ ನಂತರ ಎರಡನೇ ಭಾಗವನ್ನು ನಾವೇನು 3 ಭಾಗ ಹುಲ್ಲು ಮಾಡ್ಕೊಂಡಿರ್ತೀವಿ, ಆ ಎರಡನೇ ಭಾಗವನ್ನು ಮತ್ತೆ ಅದರ ಮೇಲೆ ಹರಡಬೇಕು. ಸೊ ಅಲ್ಲಲ್ಲಿ ತೆಳುವಾಗಿ ಹರಡಿ ಮತ್ತೊಮ್ಮೆ ನಾವು ನೀರನ್ನು ಸ್ಪ್ರೇ ಮಾಡಬೇಕಾಗುತ್ತೆ ಆ ಹರಡಿದಂತಹ ಹುಲ್ಲಿನ ಮೇಲೆ. ಅದಾದ ನಂತರ ಮೂರನೇ ಭಾಗದ ಹುಲ್ಲೇನಿರುತ್ತೆ ಅದನ್ನು ಸಹ ಅದರ ಮೇಲೆ ಹರಡಿ ಇರುವಂತಹ ಎಲ್ಲ ನೀರನ್ನು ಅದರ ಮೇಲೆ ಚಿಮುಕಿಸಬೇಕು. ಸೊ ಯಾಕೆ ನಾವು ಮೂರು ಮೂರು ಭಾಗ ಮಾಡಿಕೊಂಡು ಚಿಮುಕಿಸಬೇಕು ಅಂದರೆ, ಸೊ ಅಷ್ಟು ನೀರನ್ನು ಒಂದೇ ಬಾರಿ ನಾವು ಎಲ್ಲ ಹುಲ್ಲಿಗೆ ಚಿಮುಕಿಸ್ಲಿಕ್ಕಾಗಲ್ಲ, ಅಂದರೆ ನೆನೆಸಲಿಕ್ಕೆ ಆಗೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಪಾರ್ಟ್ ವೈಸ್ ಪಾರ್ಟ್ ವೈಸ್ ಮಾಡಿಬಿಟ್ಟು ಸೊ ಸಂಪೂರ್ಣ ಯೂರಿಯಾ ನೀರನ್ನು ನಾವು ಭತ್ತದ ಹುಲ್ಲಿನ ಮೇಲೆ ನೆನೆಸ್ಕೊಂಡು ಬಂದರೆ, ಸ್ಪ್ರೇ ಮಾಡ್ಕೊಂಡ್ಬಂದರೆ ಸಂಪೂರ್ಣವಾಗಿ ಎಲ್ಲಕ್ಕೂ ಆಗುತ್ತೆ. ಸೊ ಈ ರೀತಿ ನಾವು ಮಾಡಿದಂತಹ ಒಂದು ಹುಲ್ಲನ್ನು, ನಾವು ಸ್ಪ್ರೇ ಮಾಡಿದಂತಹ ಒಂದು ಹುಲ್ಲನ್ನು ಪಾಲಿಥೀನ್ ಬ್ಯಾಗ್ಗಳೇನಿರ್ತವೆ ಅವುಗಳಲ್ಲಿ ಏರ್ ಟೈಟ್ ಮಾಡಿಬಿಟ್ಟು, ಅಂದರೆ ಗಾಳಿ ಹಾಡದಂತೆ ಟೈಟಾಗಿ ಅವುಗಳಲ್ಲಿ ತುಂಬಬೇಕು. ತುಂಬಿ ಅವುಗಳ ಒಂದು ತುದಿ ಭಾಗವನ್ನು ಗಾಳಿ ಹಾಡದಂತೆ ಬಿಗಿಯಾಗಿ ಕಟ್ಟಿ ಇಡಬೇಕು. ಸೊ ಓವರಾಲ್ ಎಷ್ಟು ಹುಲ್ಲಿಗೆ ನಾವು ನೀರನ್ನು ಸಿಂಪಡಿಸಿದ್ದೀವಿ ಅಷ್ಟು ಹುಲ್ಲನ್ನು ಸೊ ಪಾಲಿಥೀನ್ ಬ್ಯಾಗ್ಗಳಲ್ಲಿ ಏರ್ ಟೈಟ್ ಮಾಡಿ ಗಾಳಿ ಆಡದಂತೆ ಟೈಟಾಗಿ ಅವುಗಳನ್ನು ಕಟ್ಟಿ ಇಡಬೇಕು. ಎಷ್ಟು ದಿನ ತನಕ ಸ್ಟೋರ್ ಮಾಡಬೇಕು ಅಂದರೆ ಒಂದು 6ರಿಂದ 10 ದಿನ ತನಕ ನೀವುಗಳನ್ನು ಸ್ಟೋರ್ ಮಾಡಿಕೊಂಡ್ರೆ ಸೊ 10-11ನೇ ದಿನದಲ್ಲಿ ನೀವುಗಳನ್ನು ಓಪನ್ ಮಾಡ್ಬೋದು. ಓಪನ್ ಮಾಡಿದ ನಂತರ ನಿಮಗೆ ಸ್ವಲ್ಪ ಯೂರಿಯಾ ವಾಸನೆ ಇರುತ್ತಲ್ಲ, ಸೊ ಹೊರಕ್ಕೆ ಹಾಕಿ ಸ್ವಲ್ಪ ಬಿಸಿಲಿನಲ್ಲಿ ಹೊರಕ್ಕೆ ಹಾಕಿದಾಗ ಸೊ ಯೂರಿಯಾ ವಾಸನೆ ಹೋಗುತ್ತೆ. ನಂತರ ಈ ಒಂದು ಹುಲ್ಲಿನ ವಾಸನೆ, ಸ್ಮೆಲ್ ಅಂದರೆ ಘಮ ಅನ್ನೋದು ತುಂಬ ಸ್ಮೆಲ್ ತುಂಬ ಉತ್ತಮವಾಗಿ ಬರ್ತಾ ಇರುತ್ತೆ. ಈ ಸ್ಮೆಲ್ಗೆ ಅಟ್ರಾಕ್ಟ್ ಆಗುತ್ತೆ ರಾಸುಗಳು. ನೀವು ಆ ಒಂದು ಹುಲ್ಲನ್ನು ಕೊಟ್ಟರೆ ಆ ಒಂದು ಹುಲ್ಲನ್ನು ರಾಸುಗಳು ಇಷ್ಟಪಟ್ಟು ತಿಂತವೆ. ಯಾಕೆ ಇಷ್ಟಪಟ್ಟು ತಿಂತವೆ ಅಂದರೆ, ಇಲ್ಲಿ ನಾವು ಯೂರಿಯಾವನ್ನು ನೀರಿನ ಜೊತೆ ಬೆರೆಸಿ ಹಾಕಿದಾಗ ಆ ಒಂದು ಯೂರಿಯಾ ನೀರು ಹುಲ್ಲಿಗೆ ಅಂಟಿದಾಗ ಅಲ್ಲಿ ಅಮೋನಿಯಂ ರಿಲೀಸ್ ಆಗುತ್ತೆ. ಈ ಅಮೋನಿಯಾ ಏನಾಗುತ್ತೆ, ರಿಲೀಸ್ ಆದಾಗ ಆ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ. ನೀವು ಪ್ರತಿಯೊಂದು ದಾಣಿ ಮಿಶ್ರಣದಲ್ಲಿ ಅಮೋನಿಯಾ ಮಿಕ್ಸ್ ಆಗಿದ್ದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸ್ಮೆಲ್ ಚೆನ್ನಾಗಿ ಬಂದಾಗ ಇಷ್ಟಪಟ್ಟು ತಿಂತವೆ ರಾಸುಗಳು. ಸೊ ಆಸ್ it is ಇಲ್ಲಿ ಈ ಒಂದು ಅಮೋನಿಯಾ ಮಿಕ್ಸ್ ಆದಾಗ ಅದು ಹುಲ್ಲು ಸಹ ಸ್ಮೂತ್ ಆಗುತ್ತೆ, ಮೃದುವಾಗುತ್ತೆ, ಮೊದಲಿದ್ದಂತೆ ಅದು ಹಾರ್ಡ್ ಇರೋದಿಲ್ಲ. ಮತ್ತು ಇಲ್ಲಿ ಕಲರ್ ಸಹ ಒಂದು ಗೋಲ್ಡನ್ ಕಲರ್ಗೆ ಬಂದಿರುತ್ತೆ, ಆ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಪ್ಲಸ್ ಇದರ ಒಂದು ಮುಖ್ಯ ಮೇಜರ್ ಉಪಯೋಗ ಏನು ಅಂತ ಅಂದರೆ, ಇಲ್ಲಿ ಆ ಒಂದು ಟೋಟಲ್ ಡೈಜೆಸ್ಟಬಲ್ ಒಂದು ಕ್ರೂಡ್ ಪ್ರೋಟೀನ್ ಏನಿರುತ್ತೆ, TDS ಮತ್ತು TPS ಏನಿರುತ್ತೆ, ಟೋಟಲ್ ಡೈಜೆಸ್ಟಬಲ್ ಕ್ರೂಡ್ ಪ್ರೋಟೀನ್ ಮತ್ತು ಡೈಜೆಸ್ಟಬಲ್ ಕ್ರೂಡ್ ಪ್ರೋಟೀನ್ಸು ಇನ್ಕ್ರೀಸ್ ಆಗಿರುತ್ತೆ. ಅಪ್ ಟು 2 to 3% increase ಆಗಿರುತ್ತೆ ಆ digestible crude proteins, DCP ಅಂತ ಹೇಳ್ತೀವಲ್ಲ. ಸಿ, DCP ಅನ್ನೋದು ಫಸ್ಟು ಈ ಒಂದು ಭತ್ತದ ಹುಲ್ಲಲ್ಲಿ ಸೊ ಕಡಿಮೆ ಲೆವೆಲ್ 0.2, 0.3 ಲೆವೆಲ್ ಇರೋದು. ಆ 2 to 3, 3.5, 3.4, 4 ತನಕನೂ ಸಹ ಈ ಒಂದು ಡೈಜೆಸ್ಟಬಲ್ ಕ್ರೂಡ್ ಪ್ರೋಟೀನು ಇನ್ಕ್ರೀಸ್ ಆಗುತ್ತೆ. ಅಂದರೆ DCP increase ಆದಾಗ, ಈ DCP increase ಆದರೆ ಏನಾಗುತ್ತೆ ಅಂದರೆ ರುಮೆನಲ್ಲಿ ಈ ಡೈಜೆಷನ್ ಆ ಮೆಟಬಾಲಿಸಮ್ ಏನು ತುಂಬ ಉತ್ತಮವಾಗಿ ನಡೆಯುತ್ತೆ, ಆ ಒಂದು ಡೈಜೆಷನ್ ಪ್ರೋಸೆಸ್ಸು ಸರಾಗವಾಗಿ ನಡೆಯುತ್ತೆ. ಸೊ ಪ್ರೋಟೀನ್ಸ್ ಅನ್ನೋದು ಆರಾಮಾಗಿ ನಮ್ಮ ರಾಸುಗಳ ದೇಹಕ್ಕೆ ದೊರೆಯುತ್ತೆ. ಸೊ ಇದು ಇದರ ಮೇಜರ್ ಉಪಯೋಗ. ಸೊ ಆಸ್ it is ನಮ್ಮ ಸೈಲೇಜಲ್ಲಿ ಏನಾಗುತ್ತೆ, ಇಲ್ಲಿ ಆ ಫೈಬರ್ ಕಂಟೆಂಟು ಇನ್ಕ್ರೀಸ್ ಆದಾಗ, ಅಂದರೆ ಆ ಕ್ರೂಡ್ ಪ್ರೋಟೀನ್ಸ್ ಇನ್ಕ್ರೀಸ್ ಆದಾಗ ಖಂಡಿತ ನಮ್ಮ ರಾಸುಗಳಲ್ಲಿ ಹಾಲಿನ ಪ್ರಮಾಣವೂ ಇನ್ಕ್ರೀಸ್ ಆಗುತ್ತೆ. ಎಷ್ಟು ಇನ್ಕ್ರೀಸ್ ಆಗೋದು, ಒಂದು ಹಾಫ್ ಲೀಟರಿಂದ 1 ಲೀಟರ್ ತನಕ ಇನ್ಕ್ರೀಸ್ ಆಗ್ಬೋದು. ಪ್ಲಸ್ ಫ್ಯಾಟ್ ಕಂಟೆಂಟು ಸಹ ಇಂಪ್ರೂವ್ ಆಗುತ್ತೆ. ಏನಾದರೂ ಫ್ಯಾಟ್ ಡೌನ್ ಇರುವಂತಹ ರಾಸುಗಳಲ್ಲಿ ಈ ಫ್ಯಾಟ್ ಕಂಟೆಂಟ್ ಸಹ ಇಂಪ್ರೂವ್ ಆಗುತ್ತೆ. ಮೇಜರ್ ಅನುಕೂಲ ಅಂದರೆ ಈ ಒಂದು ಒಣಮೇವಿನಿಂದ ರಸಮೇವು ಮಾಡ್ತಕ್ಕಂಥದ್ದು ಈ ಉದ್ದೇಶಕ್ಕೋಸ್ಕರನೇ. ಸೊ ಇದು ಖಂಡಿತ ಬೆಸ್ಟಾಗಿ ವರ್ಕ್ ಮಾಡ್ತಕ್ಕಂಥದ್ದು. ಯಾರಿಗೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಭತ್ತದ ಹುಲ್ಲಿನ ಪೂರೈಕೆ ಇರುತ್ತೆ ಅಂಥವರು, ಸೊ ಈ ಒಂದು ಕ್ವಾಂಟಿಟಿಯಲ್ಲಿ ನೀವು ರಸಮೇವನ್ನು ಮಾಡಿಕೊಂಡು ರಾಸುಗಳಿಗೆ ಬಳಸಿದ್ದೆ ಆದರೆ ನಿಮ್ಮ ಡೈರಿ ಫಾರ್ಮ್ನನ್ನು ಒಂದು ಉತ್ತಮ ರೀತಿಯಲ್ಲಿ ಸಾಗಿಸಲಿಕ್ಕೆ ಅಂತ ಬೆಸ್ಟ್ ಅಂತ ಹೇಳ್ಬೋದು. ಸೊ ಈ ರೀತಿ ನೀವು ಒಣಮೇವಿನಿಂದ ರಸಮೇವನ್ನು ಮುಖ್ಯವಾಗಿ ಈ ಒಂದು ಹುಲ್ಲನ್ನು ಕರುಗಳಿಗೆ ಹೊರತುಪಡಿಸಿ ಉಳಿದ ಎಲ್ಲ ರಾಸುಗಳಿಗೂ ಕೊಡ್ಬೋದು. ಸೊ ಕರುಗಳಿಗೆ ಯಾಕೆ ಕೊಡಬಾರ್ದು ಅಂತಂದರೆ, ಕರುಗಳಲ್ಲಿ ಅಷ್ಟೊಂದು ಡೈಜೆಷನ್ ಸಿಸ್ಟಮ್ ಅನ್ನೋದು ಡೆವಲಪ್ ಆಗದೆ ಕಾರಣ. ಸೊ ನೀವೇನಾದರೂ ಯೂರಿಯಾ ಕೋಟೆಡ್ ಆಗಿರುವಂತಹ ಈ ಮೇವನ್ನು ಕೊಟ್ಟಾದಾಗ ಇಲ್ಲಿ ಅತಿಯಾಗಿ ಬೇದಿ ಆಗ್ತಕ್ಕಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಖಂಡಿತ ಯೂರಿಯಾ ಕೋಟೆಡ್ ಆಗಿರುವಂತಹ ಈ ಮೇವನ್ನು ಕರುಗಳಲ್ಲಿ ನೀವು ಕೊಡೋದು ಬೇಡ. ಸೊ ಉಳಿದಂತೆ ಎಲ್ಲ ರಾಸುಗಳಿಗೂ ಕೊಡಬಹುದು. ಸೊ ಇದು ನೀವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ಅಂಶ.